ರಿಷಬ್ ಶೆಟ್ಟಿ ಅವರು ಒಂದು ಸಿನಿಮಾನ ಮಾಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಪ್ರತಿ ಸಲಿನೂ ರಿಷಬ್ ಶೆಟ್ಟಿ ಅವರು ಯಾವುದೇ ಒಂದು ಸ್ಟೇಜ್ ಮೇಲೆ ನಿಂತಿರ್ಬೋದು, ಇವ್ರು kannada ಸಿನಿಮಾಗಳು ಸಕ್ಸಸ್ ಆದಾಗ ಸ್ಟೇಜ್ ಮೇಲೆ ನಿಂತ್ಕೊಂಡು ಮೈಕ್ ಹಿಡ್ಕೊಂಡು ಸಿನಿಮಾಗಳ ಬಗ್ಗೆ ಆಗಿರ್ಬೋದು, ಕನ್ನಡಿಗರ ಬಗ್ಗೆ ಆಗಿರ್ಬೋದು ತುಂಬಾನೇ ಹೊಗಳ್ತಾರೆ. ಆದ್ರೆ ಈ ರೀತಿ ಯಾಕೆ ಇವರು ದಾರಿ ತಪ್ಪರು ಅಂತ ತಿಳಿಯಕ್ಕಾಗ್ತಿಲ್ಲ. ಇವರು ಮಾಡ್ತಾ ಇರುವಂತ cinema ಬಂದು ಛತ್ರಪತಿ ಶಿವಾಜಿ ಅಂತ ಹೇಳಿ. ಈ ಛತ್ರಪತಿ ಶಿವಾಜಿ ನಮ್ಮ ರಾಜ್ಯಕ್ಕೆ ಯಾವುದೇ ಒಂದು ಕೊಡುಗೆಯನ್ನ ಕೊಟ್ಟಿಲ್ಲ. ಆತ ಕೊಡುಗೆಯನ್ನ ಕೊಟ್ಟಿರೋದು ಬಂದು ಮಹಾರಾಷ್ಟ್ರಕ್ಕೆ. ನಮ್ಮ ರಾಜ್ಯಕ್ಕೆ, ನಮ್ಮ karnataka ಕ್ಕೆ ಯಾವುದೇ ಒಂದು ಕೊಡುಗೆ ಇಲ್ಲ. ಕೊಡುಗೆ ಇರೋದೇನಪ್ಪಾ ಅಂತಂದ್ರೆ ನಮ್ಮ ಶೃಂಗೇರಿ ಮಠವನ್ನ ಕೊಳ್ಳೆ ಹೊಡೆದಿರೋದಂತ ದೊಡ್ಡ ಕೊಡುಗೆ ಇದೆ. ಆ ಬೆಳವಾಡಿ ಮಲ್ಲಮ್ಮ ಅವ್ರ ಹತ್ರ ಬಂದು ಪ್ರಾಣ ಭಿಕ್ಷೆ ಕೇಳಿರ್ಬೋದು. ಆ ರಾಜ್ಯದ ಮೇಲೆ ದಾಳಿ ಮಾಡಿದಾಗ ಒಂದು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರಾಣಿ ಚೆನ್ನಮ್ಮನ ಬಳಿ ಬಂದು ತನ್ನ ಸೈನ್ಯ ಉಳಿಸ್ಕೊಂಡ್ ಕೊಡಿ, ತನ್ನ ರಾಜ್ಯ ಉಳಿಸ್ಕೊಂಡ್ ಕೊಡಿ ಅಂತ ಅನ್ಬಿಟ್ಟು ಸಹಾಯ ಕೇಳಿರ್ಬೋದು. ಕಿತ್ತೂರಾಣಿ ಚೆನ್ನಮ್ಮ ಮತ್ತೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಎಲ್ಲ ಸೇರಿ ತನ್ನ ಸೈನ್ಯದ ಮುಖಾಂತರ ದೆಹಲಿಯಿಂದ ಬಿಟ್ಟು ಓಡಿಸ್ತಾರೆ. ತನ್ನ ಶಿವಾಜಿಗೆ ತನ್ನ ರಾಜ್ಯ ಉಳಿಸ್ಕೊಡಕ್ಕೋಸ್ಕರ, ತನ್ನ ಸೈನ್ಯ ಉಳಿಸ್ಕೊಡಕ್ಕೋಸ್ಕರ ಶಿವಾಜಿ ಮೇಲೆ ಏನ್ ದಾಳಿ ನಡೆಸಿತ್ತು ಆ ದರೋಡೆಕೋರರನ್ನ ದೆಹಲಿಯಿಂದ ಆಚೆ ಓಡಿಸ್ತಾರೆ. ತನ್ನ ರಾಜ್ಯನೇ ಉಳಿಸ್ಕೊಳಕ್ ಆಗದಿರುವಂತ ಒಬ್ಬ ವ್ಯಕ್ತಿನ, ರಾಜ್ಯ ಸೈನ್ಯ ಉಳಿಸ್ಕೊಳಕ್ ಆಗದಿರುವಂತ ವ್ಯಕ್ತಿಯ ಸಿನಿಮಾವನ್ನ ರಿಷಬ್ ಶೆಟ್ಟರು ಮಾಡುವಂತ ಅವಶ್ಯಕತೆ ಇದೆಯಾ? ನಮ್ಮ ರಾಜ್ಯದಲ್ಲೇ ತುಂಬಾ ಜನ ವೀರರಿದ್ದಾರೆ. ಇಮ್ಮಡಿ ಪುಲಕೇಶಿ ಅವರಿದ್ದಾರೆ, ವಿಜಯನಗರ ಮಹಾರಾ ವಿಜಯನಗರ ಸಾಮ್ರಾಜ್ಯದ ಅರಸರುಗಳಿದ್ದಾರೆ, ಜನ ಇದ್ದಾರೆ. ಅವ್ರು cinema ಮಾಡ್ಬೋದಿತ್ತಲ್ಲ ನೀವು. ಕನ್ನಡಿಗನಾಗಿ ನೀವು ಈ ತೀರ್ಮಾನ ತಗೊಂಡಿದ್ದು ಸರಿಯಾ? ರಿಷಬ್ ಶೆಟ್ಟಿ ಅವರೇ, ಕನ್ನಡಿಗರು ನಿಮ್ಮ ಮೇಲೆ ಅಪಾರವಾದ ಗೌರವವನ್ನು ಇಟ್ಟಿದ್ದಾರೆ. ದಯವಿಟ್ಟು ಈ ಅಪಾರವಾದ ಗೌರವವನ್ನ ಕಳೆದುಕೊಂಬೇಡಿ. ಕನ್ನಡಿಗನಾಗಿ ನಮ್ಮ ರಾಜ್ಯದ ಕ್ಷಮಾಪಣೆ ಕೇಳ್ಕೊಂಡು ನಮ್ಮ ರಾಜ್ಯವನ್ನ ಕೊಳ್ಳೆ ಹೊಡೆದಂತ ರಾಜನ cinema ಮಾಡುವಂತದ್ದು ನಮಗೆ ಅವಶ್ಯಕತೆ ಇಲ್ಲ ಅನ್ಸುತ್ತೆ. ನೀವು ಮಾಡ್ತಿರುವಂತ cinema ಕನ್ನಡಿಗನದಲ್ಲ, ನೀವು ಮಾಡ್ತಿರುವಂತ ಪಕ್ಕದ ರಾಜ್ಯದ ಮಹಾರಾಜನ ಸಿನಿಮಾವನ್ನ ಮಾಡ್ತಾ ಇದ್ದೀರಾ. ಇಲ್ಲಿ ಯಾವುದೇ ಇಲ್ಲಿನ ರಾಜನ ಸಿನಿಮಾವನ್ನ ಮಾಡ್ತಾ ಇಲ್ಲ, ಇಲ್ಲಿನ ರಾಜ್ಯದ ಯಾವುದೇ ಒಂದು ವೀರರ ಸಿನಿಮಾವನ್ನ ನೀವು ಮಾಡ್ತಾ ಇಲ್ಲ. ಕುಳಿತುಕೊಂಡು ಇತಿಹಾಸವನ್ನ ಒಮ್ಮೆ ತಿರುಗಿ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ. ನೀವು ನೀವು ಇತಿಹಾಸವನ್ನ ಇಷ್ಟು ಅರ್ಥಕೊಂಡಿರೋರು, ನೀವು ಇತಿಹಾಸದ ಬಗ್ಗೆ ತಿಳಿದೆ ನೀವು ಈ ರೀತಿ cinema ಮಾಡ್ತಾ ಇರೋದು ತುಂಬಾನೇ ನೋವಾಗುತ್ತೆ ಕನ್ನಡಿಗರಿಗೆ. ಈ ರೀತಿ ಮಾಡೋದು ನೀವು ಸರಿ ಇಲ್ಲ. ನಿಮ್ಮ ವಿರುದ್ಧ ತುಂಬಾನೇ ತಿರುಗಿ ಬೀಳೋಕ್ಕೂ ಮುಂಚೆ ತಗೊಂಡಿರುವಂತ ತೀರ್ಮಾನವನ್ನ ಬದಲಾವಣೆ ಮಾಡ್ಕೊಬೇಕು. ನಮ್ಗೆ ಹೇಳುವಷ್ಟು ದೊಡ್ಡವರಲ್ಲ, ನಾವಿನ್ನ ಸಣ್ಣ ಹುಡುಗರೇ ಇರ್ಬೋದು. ಅವಶ್ಯಕತೆ ಇಲ್ಲ ಅನ್ಸುತ್ತೆ, ನಮಗೂ ಅವಶ್ಯಕತೆ ಇಲ್ಲ ಇದು. ಹಾಗಾದ್ರೆ ನೀವು cinema ಮಾಡ್ತಾ ಇದೀರಾ ಅಂತಂದ್ರೆ ನಮ್ಮ ರಾಜ್ಯದ ಕೊಳ್ಳೆ ಹೊಡೆದಂತ ಆಗಿರ್ಬೋದು, ಹಾಗೆ ಬೆಳವಾಡಿ ಮಲ್ಲಮ್ಮನ ಬಲಿ ಬಂದು ಕ್ಷಮಾಪಣೆ ಕೇಳಿದಂತ, ಕಾಲಿಗೆ ಬಿದ್ದು ಕ್ಷಮಾಪಣೆ ಕೇಳಿದಂತ ಒಂದು ಪಾತ್ರ ಇರ್ಬೋದು, ಹಾಗೆ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹಾಗೂ ಕಿತ್ತೂರಾಣಿ ಚೆನ್ನಮ್ಮನ ಬಳಿ ಬಂದು ತನ್ನ ರಾಜ್ಯವನ್ನ ಉಳಿಸ್ಕೊಂಡ್ ಕೊಡಿ ಅಂತ ಅನ್ಬಿಟ್ಟು ಸಹಾಯ ಕೇಳಿದಂತ ಒಂದು ಪಾತ್ರ ಇರ್ಬೋದಲ್ವಾ? ಅರ್ಥ ಮಾಡ್ಕೊಳ್ಳಿ, ನಿಮ್ನ ಕನ್ನಡಿಗರು ಎಲ್ಲೋ ಇಟ್ಟಿದ್ದಾರೆ, ಕನ್ನಡ ಜನತೆ ನಿಮ್ನ ಎಲ್ಲೋ ಇಟ್ಟಿದೆ. ಕನ್ನಡಿಗರು ವಿರೋಧಿ ಆಗ್ಬೇಡಿ. ನೀವು ಈ ಸಿನಿಮಾವನ್ನ ಮಾಡಿ. ನೀವು ತುಂಬಾನೇ ಎಲ್ಲರೂ ವಿರೋಧ ವ್ಯಕ್ತಪಡಿಸ್ತಾ ಇದಾರೆ ಆಲ್ರೆಡಿ. ತುಂಬಾ ಜನ ನಿಮ್ ಪರವಾಗಿ, ನಿಮ್ ವಿರುದ್ಧವಾಗಿ ತುಂಬಾ ಜನ ವಿಡಿಯೋಗಳನ್ನ ಮಾಡ್ತಾ ಇದಾರೆ, ತುಂಬಾ ಜನ ಪೋಸ್ಟ್ ಗಳನ್ನ ಹಾಕ್ತಾ ಇದಾರೆ. ದಯವಿಟ್ಟು ಯಾರ ಮನ್ಸ್ಗೂ ನೋವು ಮಾಡುವಂತ ನೀವು ಕೆಲಸ ಮಾಡಬೇಡಿ.